ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, KUDIFC ನ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾದ SN Narayanaswamy ಅವರೇ, ಪುರಸಭಾ ಅಧ್ಯಕ್ಷರು ನನ್ನ ಆತ್ಮೀಯರಾದ ಗೋವಿಂದ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಮಹಾದೇವರವರೇ, ಬೆಸ್ಕಾಂನ AW ಆದ ಸುಕುಮಾರ್ ಬಸವರಾಜ್ ಅವರೇ, ಅಧ್ಯಕ್ಷರಾದ ಬಾಬು ಅವರೇ, ಸುಬ್ಬು ಅವರೇ ಮತ್ತು ಇಲ್ಲಿ ನಡೆದಿರುವ ಎಲ್ಲ ಬೆಸ್ಕಾಂ ಮತ್ತು KPTCL ನ ಎಲ್ಲ ಬಂಧುಗಳೇ, ಇವತ್ತು ಬಹಳ ಖುಷಿ ಆಗತ್ತೆ. 8 ಟೀಮ್ ಅಂದ್ರೆ 88 ಜನ ನೀವು ಇವತ್ತು ಪ್ಲೇಯರ್ಸ್ ಆಗ್ಬಿಟ್ಟಿದ್ದೀರ. ಇನ್ನೂ ಎಷ್ಟು ಜನ ಇದ್ದೀರಾ ಗೊತ್ತಿಲ್ಲ ನನಗೆ. ನೀವೆಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ, ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ನೀವು ಯಾಕಂದ್ರೆ 12 ಗಂಟೆ ಲೈನ್ ಕಟ್ ಆದ್ರೂ, ರಾತ್ರಿ 12 ಗಂಟೆ ಲೈನ್ ಕಟ್ ಆದ್ರೂ ನೀವು ಹೋಗಿ ಅಲ್ಲಿ ಕೆಲಸ ಮಾಡಿ ಕರೆಂಟ್ ಕೊಡ್ಬೇಕಾಗತ್ತೆ. ಅಂತ ಇದ್ರಲ್ಲಿ ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಹಮ್ಕೋಬೇಕು. ಬರೀ ಕ್ರಿಕೆಟ್ ಅಲ್ಲ, ವಾಲಿಬಾಲು, ಟೆನ್ನಿಸ್, ಶಟಲ್ ಕಾಕು ಇದನ್ನೆಲ್ಲ ಆಡ್ತಾ ಇರ್ಬೇಕು ನೀವೆಲ್ಲ. ನೀವು ಅವಾಗೆ ಫಿಟ್ ಆಗಿರೋಕೆ ಕಾರಣ ಆಗತ್ತೆ. ಅದರಿಂದ
ಬಂಗಾರಪೇಟೆ ತಾಲೂಕಿನ ನಮ್ಮ ಬೆಸ್ಕಾಂ ಇಲಾಖೆ, ಆ ಬೆಸ್ಕಾಂ ಇಲಾಖೆಯ ಎಲ್ಲ ಹಂತದ ನೌಕರರು, ಗುತ್ತಿಗೆದಾರರು ಎಲ್ಲರೂ ಸೇರಿ ಇವತ್ತು 76ನೇ ಗಣರಾಜ್ಯೋತ್ಸವದ ಅಂಗವಾಗಿ KPTCL 8 ತಂಡಗಳು ಇವತ್ತು ಏನು ನಮ್ಮಲ್ಲಿ ಎಸ್ಕಾಂಗಳಲ್ಲಿ ಮತ್ತು KPTCಗಳಲ್ಲಿ ಕೆಲಸ ಮಾಡಿ ಯಾರು ನಮ್ಮನ್ನು ಅಗಲಿದ್ದಾರೆ ಅವರ ಸ್ಮರಣಾರ್ಥಕವಾಗಿ ಇವತ್ತು ಟೆನ್ನಿಸ್ ಬಾಲ್ ಟೂರ್ನಿಮೆಂಟ್ ಅನ್ನ ಬಂಗಾರಪೇಟೆಯ ಸಹಾಯಕ ನಿರ್ವಾಹಕ ಇಂಜಿನಿಯರ್ ಆಗಿರ್ತಕ್ಕಂಥ ಸುಕುಮಾರ್ ರಾಜು ಬಸವರಾಜು ಅವರು ಈ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರವರು ಮತ್ತು ಎಲ್ಲ ಆ ಸಂಘದ ಪದಾಧಿಕಾರಿಗಳ ಮುಖಂಡತ್ವದಲ್ಲಿ ವಿಶೇಷವಾಗಿ ಇವತ್ತು ಟೆನ್ನಿಸ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿದ್ದಾರೆ. ಬಂದಾಗ ಸಾಮಾನ್ಯವಾಗಿ ನಾವೆಲ್ಲ ಟೂರ್ನಮೆಂಟ್ ಇಲ್ಲಿಗೆ ಹೋಗ್ತೀವಿ. ಆದ್ರೆ ಇಲ್ಲಿಗೆ ಬಂದಾಗ ಏನೋ ವಾತಾವರಣ ಬೇರೆ ತರ ಗೊತ್ತಾಯ್ತು. ಹೇಗಪ್ಪ ಅಂದ್ರೆ, ಕಾಂಟ್ರಾಕ್ಟರ್ಸು, ಅಧಿಕಾರಿಗಳು, ನೌಕರರು, ಕಿರಿಯರು ಹಿರಿಯರು ಭೇದ ಭಾವ ಇಲ್ಲದೆ ಎಂಟು ತಂಡಗಳನ್ನ ಈ ಇಲಾಖೆಯವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಾಂಟ್ರಾಕ್ಟ್ ಲೇಬರ್ಸ್ ಕೂಡ ಇದ್ದಾರೆ.
ಕಾಂಟ್ರಾಕ್ಟ್ ಲೇಬರ್ಸ್ ಕೂಡ. ಅದು ಕಾರ್ಮಿಕ. ಯಾಕಂದ್ರೆ ಇದು ಬಹಳ ಏನ್ ತೋರಿಸುತ್ತಪ್ಪ ನಮ್ಮಲ್ಲಿ ಅಂದ್ರೆ, ನಾವೆಲ್ಲ ಒಂದೇ, ನಾವು ಬೆಸ್ಕಾಂನವರು ನಾವೆಲ್ಲ ಒಂದೇ, ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ನಾವು ತಾಲೂಕಿನ ಅಭಿವೃದ್ಧಿಗೋಸ್ಕರ, ಜನರಿಗೋಸ್ಕರ ಸೇವೆ ಮಾಡೋದೇ ಅಲ್ಲ, ಕ್ರೀಡೆಗಳಲ್ಲೂ ಕೂಡ ಇದ್ದು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ಅಗಲಿರ್ತಕ್ಕಂಥ ಅನೇಕ ಗಣ್ಯರಿಗೆ ಸಂತಾಪವನ್ನು ಸೂಚನೆ ಮಾಡತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಒಗ್ಗಟ್ಟನ್ನು ತೋರಿಸಿದ್ದೀರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.